Hello everyone, welcome back to my daily cooking vlogs. ಸೋಮವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಎಲ್ಲ ಕಡೆ ಸೈಕ್ಲೋನ್ ಎಫೆಕ್ಟ್ ಆಗಿರೋ ಕಾರಣ ಸ್ವಲ್ಪ ಚಳಿ ಮಳೆ ಎಲ್ಲ ಜಾಸ್ತಿನೇ ಆಗಿದೆ. ಹಾಗಾಗಿ ಇವಾಗಿನ್ನೂ ಸ್ವಲ್ಪ ಹುಷಾರಾಗಿದ್ದಾನಲ್ಲ ಹಿತೈಷ್ ಅಂತ ಅಂದ್ಬಿಟ್ಟು ಮತ್ತೆ ಸಂಜೆ ಮೇಲೆ ಅವನ್ನ ಚೆಸ್ ಕ್ಲಾಸ್ಗೆ ನಾನು ಕಳಿಸ್ತಾ ಇಲ್ಲ, ಒಂದು ವಾರ ರೆಸ್ಟ್ ಆಗಲಿ ಅಂತ. ಸುಮ್ಮನೆ ಆಟೋದಲ್ಲಿ ಹೋಗ್ತಾನೆ. ಮತ್ತು ಚಳಿ ಗಾಳಿ, ಇವಾಗಿನ್ನೂ ಜ್ವರ ಬಂದು ಸ್ವಲ್ಪ ಹುಷಾರಾಗಿದ್ದಾನೆ ಅಂತ ಅಂದ್ಬಿಟ್ಟು ಬೇಡ ಕಳಿಸೋದು ಅಂತ ಮನೆಯಲ್ಲೇ ಇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟಿವಿನೋ ಆಟನೋ ಆಡಿಕೊಂಡು ಆಮೇಲೆ ಓದೋಕ್ಕೆ ಕೂತ್ಕೋತಾನೆ. ವೆದರ್ ನೋಡಿ ಯಾವ ರೀತಿ ಇದೆ ಅಂತ, ನಿಮ್ಮೂರಲ್ಲೂ ಹೀಗೇನೆ ಅಲ್ವಾ? ತುಂಬಾ ಚಳಿ ಸ್ಟಾರ್ಟ್ ಆಗೋಗಿದೆ. ಹಾಸನ ಮೊದಲೇ ಚಳಿ, ಇವಾಗಂತೂ ಇದ್ದಿದ್ದು ಚಳಿ ಸ್ಟಾರ್ಟು. ವಿತೌಟ್ ಸ್ವೆಟರು ಸಾಕ್ಸು ಇರೋಕ್ಕೆ ಆಗೋದಿಲ್ಲ ಮನೆ ಒಳಗಡೆನೂ ಅಷ್ಟೇ. ಸೊ ಸಂಜೆ ಮನೆ ಕೆಲಸ ಎಲ್ಲ ಮುಗಿಸಿ ಆ್ಯಸ್ ಯೂಶ್ವಲ್ ಸಂಜೆ ದೇವ್ರ ಪೂಜೆ ಎಲ್ಲ ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ಅಡುಗೆ ಏನು ಸಂಜೆ ಮಾಡೋ ಹಾಗೆ ಇರಲಿಲ್ಲ. ಸ್ವಲ್ಪ ಹೊತ್ತು ಹಿತೈಷ್ನ ಓದಿಸ್ಬೇಕಾಗಿತ್ತು, ಯಾಕೆಂದರೆ ಟೆಸ್ಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಯೂನಿಟ್ ಟೆಸ್ಟ್ ಅವನಿಗೆ. ಅದನ್ನು ಮುಗಿಸ್ಕೊಂಡು ಕಾಫಿ ಟೀ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅವನಿಗೆ ಸಂಜೆ ಹೊತ್ತು ಹಾಲು ಬರ್ತಿದ್ದ ಹಾಗೆಯೇ ಒಂದು ಎಗ್ ಕೊಟ್ಟಿರ್ತೀನಿ ಯಾವುದಾದ್ರೂ ಒಂದು ಫಾರ್ಮ್ನಲ್ಲಿ. ಇವತ್ತು ಆಮ್ಲೆಟ್ ಮಾಡಿ ಕೊಟ್ಟಿದ್ದೆ ಅವನಿಗೆ. ಹಾಗೆ 5:30 ಆಗಿದೆ. 5:30 ಎಲ್ಲ ಕೆಲಸ ಮುಗಿಸಿ ಬರೋಷ್ಟ್ರಲ್ಲಿ 6 ಗಂಟೆ 6:15 ಆಯಿತು. ನಾನು ದೇವ್ರ ಪೂಜೆ ಎಲ್ಲ ಮುಗಿಸಿ ಅವನಿಗೆ ಹಾಲು ಮತ್ತು ನನಗೆ ಈ ಕಡೆ ಟೀನ ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸಂಜೆ ಹೊತ್ತು ಚಳಿಗೆ ಒಳ್ಳೆ ಶುಂಠಿ ಟೀ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬೆಳಗ್ಗೆ ತಿಂಡಿಗೆ ದೋಸೆಗೆ ರುಬ್ಬಿ ಇಡ್ತಾಯಿದ್ದೀನಿ ಅಕ್ಕಿ ಎಲ್ಲನೂ. ಚಳಿ ಇರೋ ಕಾರಣ ಸ್ವಲ್ಪ ಹುದುಕ್ ಬರೋದು ಕಡಿಮೆನೇ, ಆದ್ರೂ ಇನ್ನೇನು ಮಾಡೋದು ಅಂದರೆ ಬೆಳಗ್ಗೆಗೆ ಬೇಕು ಅಂತ ಅಂದರೆ ಹಿಟ್ಟು ಚೆನ್ನಾಗಿ ಹುದುಕ್ ಬರಬೇಕು ಅಂತ ಅಂದರೆ ಅದು ಮಧ್ಯಾಹ್ನಕ್ಕಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಒರಟೊರಟಾಗೇ ಇರುತ್ತೆ ದೋಸೆ. ಆವಾಗ ನೀವು ಬಿಸಿನೀರನ್ನು ಹಾಕ್ಕೋಬೋದು. ಇದು ಒಂದು ಟಿಪ್ಪು. ತುಂಬ ಚೆನ್ನಾಗಿ ಹುದುಕ್ ಬರಬೇಕು ದೋಸೆ ಹಿಟ್ಟು ಬೇಗನೆ ಒಂದು 4-5 ಅವರ್ಸಲ್ಲೇ ಅಂತ ಅಂದರೆ ರುಬ್ಬೋದಕ್ಕೆ ಬಿಸಿ ನೀರನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಹುದುಕ್ ಬಂದಿರುತ್ತೆ ಬೆಳಗ್ಗೆಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ದೋಸೆಗೆ ಕಾಂಬಿನೇಷನ್ ಆಗಿ ಎಲ್ಲ ತರಕಾರಿ ಮತ್ತು ಹಸಿ ಕಾಳನ್ನು ಹಾಕಿ ಮಸಾಲೆ ಗೊಜ್ಜನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಸಾಲೆ ಗೊಜ್ಜಿಗೆ ಇಲ್ಲಿ ಮಸಾಲೆ ಹುರಿದು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಹಾಗಾಗಿ ಪ್ಯಾನ್ಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿ ಒಂದು ಈರುಳ್ಳಿ ಒಂದು 10 ಸೆಕೆಂಡ್ ಫ್ರೈ ಆದ ನಂತರ ಒಂದು ಟೊಮ್ಯಾಟೊ ಮತ್ತು ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ. ಇದು ಮಸಾಲೆ ಗೊಜ್ಜಾಗಿರೋದ್ರಿಂದ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಸೇರಿಸ್ತಾ ಇದ್ದೀನಿ. ಒಂದು 10ರಿಂದ 12 ಗೋಡಂಬಿ, 1 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ. ಖಾರಕ್ಕೆ ನಾವಿಲ್ಲಿ ಖಾರದ ಪುಡಿ ಸಾಂಬಾರು ಪುಡಿನೂ ಹಾಕ್ತೀವಿ. ಹಾಗಾಗಿ ಫ್ಲೇವರ್ ಮತ್ತು ಟೇಸ್ಟಿಗೆ ಮಾತ್ರ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಹಾಕಬೇಕು. ಹಾಗೆಯೇ ಅದೆಲ್ಲ ಹುರಿದಿದ್ದಾದ ನಂತರ ಕೊನೆಯಲ್ಲಿ ಒಂದು ಸ್ವಲ್ಪ ಒಂದು 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ನ ಆಫ್ ಮಾಡಿ ಮಸಾಲೆ ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಸೇರಿಸಿ ಇದಕ್ಕೆ 3ರಿಂದ 4 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಇದರೊಟ್ಟಿಗೆ ಖಾರದ ಪುಡಿನೂ ಸಹ ಮಿಕ್ಸ್ ಆಗಿದೆ.
ಇದನ್ನು ನೀರು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇದು ಡೈರೆಕ್ಟಾಗಿ ನಾನು ಕುಕ್ಕರ್ನಲ್ಲೇ ಮಾಡ್ತೀನಿ. ಆಗ ಕುಕ್ಕರ್ ಪ್ಯಾನ್ನೇ ಒಲೆ ಮೇಲೆ ಇಟ್ಟಿದ್ದೀನಿ. ಇದಕ್ಕೊಂದು 3 ಚಮಚ ಎಣ್ಣೆ ಹಾಕಿ ಸಾಸಿವೆ ಮತ್ತು ಈರುಳ್ಳಿ, ಕರಿಬೇವು, ಈರುಳ್ಳಿ ಅಷ್ಟೇ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡಿಕೊಂಡು ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ಮು, ಕ್ಯಾರೆಟ್, ಬೀನ್ಸು ಮತ್ತು ಆಲೂಗೆಡ್ಡೆ ಇವಿಷ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನಾದರೂ ಹಾಕ್ಕೋಬೋದು. ನಾನಿಲ್ಲಿ ಹಸಿ ಅಲಸಂದೆ ಕಾಳನ್ನು ಸೇರಿಸ್ತಾ ಇದ್ದೀನಿ. ಹಾಗಾಗಿ ಹಸಿ ಬಟಾಣಿನ ಸ್ಕಿಪ್ ಮಾಡಿದ್ದೀನಿ. ಯಾವುದೇ ಹಸಿ ಕಾಳಾದ್ರೂ ಚೆನ್ನಾಗಿರುತ್ತೆ. ಇಲ್ಲ ಈ ಥರ ಮಿಕ್ಸ್ಡ್ ವೆಜಿಟೇಬಲ್ಸ್ ಬೇಡ ನಿಮಗೆ ಕಾಳಿನ ಜೊತೆಗೆ ಅಂತ ಅಂದರೆ, ಕಾಳು ಯಾವುದೇ ಹಸಿ ಕಾಳು ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಕ್ಯಾಪ್ಸಿಕಮ್ ಇವಿಷ್ಟು ಮೂರನ್ನು ಹಾಕ್ಕೊಳ್ಳಿ, ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ತರಕಾರಿಗಳ್ನೂ ಹಾಕಿ ಒಂದು 2 ನಿಮಿಷ ಹುರಿದಿದ್ದಾದ ನಂತರ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ತರಕಾರಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ನಿಮಗೆ ಗೊಜ್ಜು ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲಿ ಮಸಾಲೆಗೆ ರುಬ್ಬೋದಕ್ಕೆ ಹುರ್ಗಡ್ಲೆ ಮತ್ತು ಗೋಡಂಬಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಇದು ಚೆನ್ನಾಗಿ ಕುದೀತಾ ಕುದೀತಾ ಒಂದು ವಿಸಲ್ ಬರ್ತಿದ್ದ ಹಾಗೆಯೇ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ತಳ ಹತ್ತಬಾರ್ದು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ನೀರನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೇ ಒಂದು ಕುದಿ ಬರೋದಕ್ಕೆ ಬಿಟ್ಟಿದ್ದೀನಿ. ಒಂದು ಕುದಿ ಬರ್ತಿದ್ದ ಹಾಗೆಯೇ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡಿದ್ದೀನಿ ಅಷ್ಟೇ. ಕಾಳು ಹಸಿದಾಗಿರೋದ್ರಿಂದ ಜಾಸ್ತಿ ವಿಸಲ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆಯೇ ತರಕಾರಿಗಳೆಲ್ಲನೂ ಸಹ ಒಂದೇ ವಿಸಲ್ಗೆ ಬೆಂದೋಗ್ಬಿಡುತ್ತೆ. ಒಂದು ವಿಸಲ್ ಆಗಿ ಪ್ರೆಷರೆಲ್ಲ ಹೋದ್ಮೇಲೆ ಇಲ್ಲಿ ಓಪನ್ ಮಾಡಿ ಇದಕ್ಕೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆಯಿಂದನೂ ಫ್ಲೇವರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮಸಾಲೆ ಕಾಳಿನ ಗೊಜ್ಜು ಅಥವಾ ಮಸಾಲೆ ತರಕಾರಿ ಮಿಕ್ಸ್ಡ್ ಗೊಜ್ಜು ರೆಡಿಯಾಗಿದೆ. ಇಲ್ಲಿ ದೋಸೆನೂ ಸಹ ರೆಡಿಯಾಗಿದೆ. ಸ್ವಲ್ಪ ಹುದಕ್ಕೆ ಕಡಿಮೆನೇ ಬಂದಿತ್ತು, ಹಾಗಾಗಿ ಇಲ್ಲಿ ಸ್ವಲ್ಪ ಕಲರನ್ನು ಸಹ ಕಡಿಮೆನೇ ಬಂದಿದೆ. ಹಿತೈಷ್ಗೆ ತಿಂಡಿ ಎಲ್ಲ ತಿನ್ನಿಸಿ ಲಂಚ್ ಬಾಕ್ಸ್ಗೂ ಹಾಕಿ ಕೊಟ್ಟು ಕಳಿಸಿ. ನಾನಿವತ್ತು ಬೆಳಗ್ಗೆಯಿಂದ ಒಂದು ಗ್ಲಾಸ್ ಕಾಫಿನೂ ಕೂಡ ಕುಡ್ದಿರಲಿಲ್ಲ. ಹಾಗಾಗಿ ಪ್ರದೀಪ್ಗೆ ಅಲ್ಲಿ ತಟ್ಟೆಗೆ ಅವ್ರಿಗೆ ಟಿಫನ್ ಇಟ್ಟಿದ್ದೀನಿ. ನಾನು ಅವ್ರಿಗೆ ವೆಯ್ಟ್ ಸಹ ಮಾಡ್ತಾ ಇಲ್ಲ, ನಾನು ಒಬ್ಬಳೇ ಇಲ್ಲಿ ತಿಂಡಿ ತಿಂತಾಯಿದ್ದೀನಿ. ಯಾವಾಗ್ಲೂ ಹೀಗೆ ಆಗುತ್ತೆ. ಅವರು ಮನೇಲಿದ್ದಾಗ ಅವ್ರು ಸಪ್ರೇಟಾಗಿ ಕೂತ್ಕೊಬಿಡ್ತಾರೆ. ಒಂದೊಂದು ಸಲ ಒಟ್ಟಿಗೆ ಕೂತ್ಕೊಳ್ಳೋಣ ಅಂತ ಅಂದಾಗ ಅವ್ರು ಲೇಟಾಗಿ ಬರ್ತಾರೆ ತಿಂಡಿಗೆ. ಅವ್ರು ಬರೋ ಅಷ್ಟ್ರಲ್ಲಿ ನನ್ನ ತಿಂಡಿನೇ ಆಗೋಗಿರುತ್ತೆ. ಇವತ್ತೂ ಹಾಗೆ ಆಯಿತು. ನೀನು ತಟ್ಟೆ ಇಟ್ಟಿರು, ನಾನು ರೆಡಿಯಾಗಿ ಬರ್ತೀನಿ ಅಂತ ಹೋದರು. ಅವ್ರು ಬರೋ ಅಷ್ಟ್ರಲ್ಲಿ ನಾನು ದೋಸೆನೇ ತಿಂದು ಮುಗಿಸಿದ್ದೆ. ಅದನ್ನೇ ಹೇಳ್ತಾ ಇದ್ದೆ ಪ್ರದೀಪ್ಗೆ, ಸಿಗೋದೇ ಒನ್ ಟೈಮು, ಅದರಲ್ಲೂ ಜೊತೆ ಕೂರೋದಿಲ್ಲ, ಹಿಂಗಾಗುತ್ತೆ ನೋಡಿ ಅಂತ. ಸೊ ಇದಾಗಿತ್ತು ಇವತ್ತಿನ ಕುಕ್ಕಿಂಗ್ ವಿಡಿಯೋ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಹೊಸ ವ್ಲಾಗ್ ಜೊತೆಗೆ, ಹೊಸ ಕುಕ್ಕಿಂಗ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.